ಅಲ್ಲಿ ಉತ್ತರ ಭಾರತದಲ್ಲಿ ಜನಸಂಖ್ಯೆ ಎಷ್ಟು ಹೆಚ್ಚಾಯ್ತು ಹೆಚ್ಚಾಯ್ತು ಅಂತಂದ್ರೆ ಅಲ್ಲಿ ಹೊಸ ಸೀಟ್ಗಳು ಬರ್ತವೆ. ಅದರಲ್ಲಿ 70-80% ಹೊಸ ಸೀಟ್ಗಳು ಉತ್ತರ ಭಾರತದ ರಾಜ್ಯಗಳಿಗೆ ಸಿಗುತ್ತೆ. ಆಗ ಅನುಪಾತದ ಶಕ್ತಿ ಇದೆಯಲ್ಲ, ದಕ್ಷಿಣ ಭಾರತದ ರಿಲೇಟಿವ್ ಸ್ಟ್ರೆಂತ್ ಇದೆಯಲ್ಲ, ಅದು ಉತ್ತರ ಭಾರತಕ್ಕಿಂತ ಕಡಿಮೆ ಆಗುತ್ತೆ. ಈಗ ಇದು ಅನ್ಯಾಯ ಆಗುತ್ತೆ, ಇದು ಸೀದಾ ಸೀದಾ ಅನ್ಯಾಯ ಆಗುತ್ತೆ ಮತ್ತೆ ಇದಕ್ಕೆ ಯಾವುದೇ ಸೊಲ್ಯೂಷನ್ ಇರಲ್ಲ. ಒಂದು ದೇಶ ಸಮೃದ್ಧಿಯಾಗೋಕೆ ಯಾವೆಲ್ಲ ಕೆಲಸಗಳು ಆಗ್ಬೇಕು ಅವೆಲ್ಲ ಕೆಲಸಗಳು ಜಾಸ್ತಿಯಾಗಿ ಆಗಿರೋದು ದಕ್ಷಿಣದಲ್ಲೇ. ದಕ್ಷಿಣ ಭಾರತದವರು ಶಿಕ್ಷಣದ ಮೇಲೆ ಗಮನ ಕೊಟ್ಬಿಟ್ರು. ಇದೇ ಕಾರಣ ಅವಾಗ IT hub ಆಯ್ತಲ್ಲ, ಅವಾಗ ನಂಬರ್ ಅಲ್ಲಿ ಲಕ್ನೋ ಇರ್ಲಿಲ್ಲ, ಗುರ್ಗಾವ್ ಇರ್ಲಿಲ್ಲ, ಚಂಡೀಗಢ ಕೂಡ ಇರ್ಲಿಲ್ಲ.
ನಾರ್ತ್ ಯಾವ್ದು ಆಗಿಲ್ಲ.
ನಂಬರ್ ಬಂದಿದ್ದು ಬೆಂಗಳೂರ್ದು, ಮತ್ತೆ ಹೈದರಾಬಾದ್ದು, ಆಮೇಲೆ ಪುಣೆದು, ಮತ್ತೆ ಆಮೇಲೆ ಮುಂಬೈದು. ಯಾಕಂದ್ರೆ ಇಂಟರ್ನ್ಯಾಷನಲ್ ಕೆಲಸ ಆಗ್ಬೇಕು, ಓದಿ ಬರ್ದಿರೋ ಕೆಲಸ ಆಗ್ಬೇಕು. ನೀವು ಇಂಜಿನಿಯರಿಂಗ್ ಕಾಲೇಜ್ಗಳೆಲ್ಲ ನೋಡಿ ಎಷ್ಟು ತಮಿಳ್ನಾಡಲ್ಲಿ ಇದಾವೋ ಮತ್ತೆ ತೆಲಂಗಾಣದಲ್ಲಿದಾವೋ. ಉತ್ತರ ಪ್ರದೇಶ ಇಷ್ಟು ದೊಡ್ಡ ರಾಜ್ಯ 20 ಕೋಟಿ ದಾಟ್ತು, ನಾವು ಅವ್ರ ಹತ್ರ ಹೋಗೋಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಅವರು ಶಿಕ್ಷಣದ ಮೇಲೆ ಗಮನ ಕೊಟ್ರು. ನಾವು ರೂಢಿ ಮತ್ತೆ ಪರಂಪರೆ ನೋಡ್ಕೊಂಡು ಹೋದ್ವಿ. ನಾವು ಹಿಂಗೆ ಇರ್ತೀವಿ ಯಾವಾಗ್ಲೂ, ನಾವ್ ಇಲ್ಲಿ ತನಕ ಹೆಂಗಿದ್ವೋ ಹಂಗೆ ಇರ್ಬೇಕು, ಮುಂದೆನೂ ನಾವು ಬದಲಾಗಲ್ಲ.